BA 6ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ ವಿಭಾಗ ಪೊಲಿಟಿಕಲ್ ಸೈನ್ಸ್ DSC 16ರಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಭಾಗ 2 ವಿಡಿಯೋ ಇದಾಗಿದೆ. ಯಾವ ಭಾಗ 2 ವಿಡಿಯೋ ಅಂದರೆ ಅಧ್ಯಾಯ 5 ಭಾರತದಲ್ಲಿ ವಿಮೋಚನಾ ಚಿಂತನೆಗಳು, ಎಮ್ಯಾನ್ಸಿಪೇಟರಿ ಥಾಟ್ಸ್ ಇನ್ ಇಂಡಿಯಾ, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಭಾಗ 2 ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಮೊದಲ ಘಟ್ಟವನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಈಗ ಮತ್ತೆರಡು ಪ್ರಶ್ನೆಗಳನ್ನ ತೆಗೆದುಕೊಂಡು ಇದರ ಅಂತಿಮ ಘಟ್ಟವನ್ನು ಡಿಸ್ಕಷನ್ ಮಾಡುವಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ತಾ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು 5 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಯಾರ ಬಗ್ಗೆ ಅಂದರೆ ಮೊಹಮ್ಮದ್ ಇಕ್ಬಾಲ್ ಅವರ ಬಗ್ಗೆ 5 ಅಂಕದ ಪ್ರಶ್ನೋತ್ತರಗಳನ್ನ ಇಟ್ಟುಕೊಂಡು ಅವರ ಸಂಕ್ಷಿಪ್ತ ಮಾಹಿತಿಯನ್ನು ಮತ್ತು ಅವರ ವಿಚಾರಗಳನ್ನು ತಿಳಿದುಕೊಳ್ಳೋದಾದರೆ, ಅದರಲ್ಲಿ ಪ್ರಶ್ನೆ ನಂಬರ್ 1, ಮೊಹಮ್ಮದ್ ಇಕ್ಬಾಲರ ಪರಿಚಯಾತ್ಮಕ ಟಿಪ್ಪಣಿ ಬರೆಯಿರಿ. ಇದಕ್ಕೆ ಉತ್ತರವನ್ನು ನೋಡೋದಾದರೆ ಮೊಹಮ್ಮದ್ ಇಕ್ಬಾಲರ ಸಂಕ್ಷಿಪ್ತ ಪರಿಚಯ, ಬ್ರೀಫ್ ಇಂಟ್ರೊಡಕ್ಷನ್ ಆಫ್ ಮೊಹಮ್ಮದ್ ಇಕ್ಬಾಲ್. ಇಕ್ಬಾಲರು ಜನವರಿ 22, 1873ರಂದು ಅಂದಿನ ಎಂ ಪ್ರಾಂತ್ಯದ ಸಿಯಾಲ್ಕೋಟ್ ಎಂಬಲ್ಲಿ ಜನಿಸಿದರು. ಆರಂಭಿಕ ಶಿಕ್ಷಣವನ್ನು ಸ್ಥಳೀಯವಾಗಿ ಪಡೆದುಕೊಂಡ ಇಕ್ಬಾಲ್ ಲಾಹೋರಿನ ಸರ್ಕಾರಿ ಕಾಲೇಜಿನಿಂದ ತಮ್ಮ ಪದವಿಯನ್ನು ಗಳಿಸಿದರು. ಕೆಲ ದಿನಗಳಲ್ಲಿ ಪದವಿ ಗಳಿಸಿದ ಕಾಲೇಜಿನಲ್ಲಿಯೇ ತತ್ವಶಾಸ್ತ್ರದ ಉಪನ್ಯಾಸಕರಾಗಿ ನೇಮಕಗೊಂಡರು. 1905ರಲ್ಲಿ ಬ್ರಿಟನ್ನಿಗೆ ತೆರಳಿದ ಇಕ್ಬಾಲರು, ಅದು ಸಾರಿ ಒಂದು ಮಿಸ್ಟೇಕ್ ಆಗಿದೆ, ಏನಂದರೆ ಇಡೀ ಈ ಅಧ್ಯಾಯದ ಟೈಪಿಂಗ್ ಮಾಡುವಾಗ ಇಕ್ಬಾಲ್ ಅನ್ನುವಂಥ ಶಬ್ದ ಇಟ್ಬಾಲ್ ಅನ್ನುವಂತಾಗಿದೆ. ಅದು ಇಟ್ಬಾಲ್ ಅಲ್ಲ, ಇಕ್ಬಾಲ್. ನಾವು ಓದುವಾಗ ಕರೆಕ್ಟಾಗಿ ಓದ್ತಿರ್ತೀನಿ. ಇಕ್ಬಾಲ್ ಕಾನೂನು ಪದವಿ ಗಳಿಸಿದರಲ್ಲದೆ ಪರ್ಷಿಯನ್ ಮೆಟಾಫಿಸಿಕ್ಸ್ ಎಂಬ ಪ್ರಬಂಧ ಮಂಡಿಸಿ ಮ್ಯೂನಿಕಲ್ ವಿಶ್ವವಿದ್ಯಾಲಯದಿಂದ PhD ಪದವಿಯನ್ನು ಪಡೆದುಕೊಂಡರು. 1908ರಲ್ಲಿ ಭಾರತಕ್ಕೆ ಮರಳಿದ ಇಕ್ಬಾಲ್ ಲಾಹೋರಿನಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕನ ಹುದ್ದೆಯನ್ನು ತ್ಯಜಿಸಿ ನ್ಯಾಯವಾದಿಯಾಗಿ ಕಾರ್ಯಾಚರಿಸಲು ನಿರ್ಧರಿಸಿದರು. ಮುಂದುವರೆದು ಜನ್ಮತಃ ಕವಿಯಾಗಿದ್ದ ಇಕ್ಬಾಲ್ ಉಪಜೀವನಕ್ಕೆ ವಕೀಲ ವೃತ್ತಿ ನಿರ್ವಹಿಸುತ್ತಾ ಸಾಹಿತ್ಯದಲ್ಲಿ ಖ್ಯಾತಿ ಪಡೆದಿದ್ದರು. 1922ರಲ್ಲಿ ಬ್ರಿಟಿಷ್ ಸರ್ಕಾರವು ನೈಟ್ಹುಡ್ ಪ್ರಶಸ್ತಿಯನ್ನು ನೀಡಿ ಇಕ್ಬಾಲರನ್ನು ಗೌರವಿಸಿತು. 1924ರಲ್ಲಿ ಬ್ಯಾಂಗ್ ಇ ಧೀರಾ ಎಂಬ ಕಾವ್ಯವನ್ನು ಪ್ರಕಟಿಸಿದ ಇಕ್ಬಾಲ್ ಕವಿಯಾಗಿ ಪಶ್ಚಿಮ ಏಷ್ಯಾದಾದ್ಯಂತ ಖ್ಯಾತರಾದರು. ಸಾರೆ ಜಹಾಸೆ ಅಚ್ಚಾ ಎಂಬ ಗೀತೆಯನ್ನು ರಚಿಸಿ ದೇಶಭಕ್ತಿಯನ್ನು ಮೂಡಿಸಿದ್ದ ಇಕ್ಬಾಲ್ ಆರಂಭದಲ್ಲಿ ಅಪ್ಪಟ ರಾಷ್ಟ್ರೀಯವಾದಿಯಾಗಿದ್ದರು. 1930ರಲ್ಲಿ ಮುಸ್ಲಿಂ ಲೀಗ್ನ ಅಲಹಾಬಾದ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ ದ್ವಿರಾಷ್ಟ್ರ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಇಲ್ಲಿಂದ ರಾಷ್ಟ್ರೀಯವಾದಿಯಾಗಿದ್ದ ಇಕ್ಬಾಲ್ ಕೋಮುವಾದಿಯಾಗಿ ಪರಿಗಣಿಸಲ್ಪಡುತ್ತಾರೆ. ಅಂತಿಮವಾಗಿ ಏಪ್ರಿಲ್ 21, 1938ರಂದು ನಿಧನ ಹೊಂದಿದರು ಎಂಬುದು ಇಷ್ಟು ಮೊಹಮ್ಮದ್ ಇಕ್ಬಾಲ್ ಅವರ ಬ್ರೀಫ್ ಇಂಟ್ರೊಡಕ್ಷನ್ ಪಾರ್ಟ್ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ವೆಶನ್ ನಂಬರ್ ಸೆಕೆಂಡ್, ಇಕ್ಬಾಲರ ವಿಮೋಚನಾತ್ಮಕ ಚಿಂತನೆಗಳನ್ನು ವಿವರಿಸಿರಿ. ಇದಕ್ಕೆ ಉತ್ತರವನ್ನು ನೋಡೋದಾದರೆ, ಮೊಹಮ್ಮದ್ ಇಕ್ಬಾಲರ ವಿಮೋಚನಾ ಚಿಂತನೆಗಳು, Emancipatory thoughts of Muhammad Iqbal. Iqbal ಹೆಸರಾಂತ ಕವಿ ಮತ್ತು ತತ್ವಶಾಸ್ತ್ರಜ್ಞನಾಗಿದ್ದರು. ಹೀಗಾಗಿ ವ್ಯಕ್ತಿಯ ಜೀವನದ ಹಲವು ಆಯಾಮಗಳಿಗೆ ಸಂಬಂಧಿಸಿದ ತಮ್ಮ ಚಿಂತನೆಗಳನ್ನು ಮಂಡಿಸಲು ಶಕ್ತರಾಗಿದ್ದರು. ಇಕ್ಬಾಲರ ವಿವಿಧ ಲೇಖನಗಳು ಮತ್ತು ಕವಿತೆಗಳಲ್ಲಿ ವ್ಯಕ್ತವಾಗುವ ವಿಮೋಚನಾತ್ಮಕ ಚಿಂತನೆಗಳನ್ನು ಎರಡು ಹಂತಗಳಲ್ಲಿ ಗುರುತಿಸಬಹುದಾಗಿದೆ. ಯುರೋಪಿಗೆ ತೆರಳುವ ಮುನ್ನ ಹಾಗೂ ಮರಳಿದ ನಂತರ ಎರಡು ಹಂತಗಳಲ್ಲಿ ರಾಜಕೀಯವಾಗಿ ಮಹತ್ವ ಪಡೆದುಕೊಂಡ ಪ್ರಧಾನ ವಿಮೋಚನಾ ಚಿಂತನೆಗಳನ್ನು ಕೆಳಗೆ ಸಂಕ್ಷಿಪ್ತವಾಗಿ ನೀಡಲಾಗಿದೆ. ಅದರಲ್ಲಿ ಫಸ್ಟ್ ಒನ್ ಬರುವುದೇ ಆಧ್ಯಾತ್ಮಿಕ ತಳಹದಿಯಲ್ಲಿ ಆತ್ಮ ಸಾಕ್ಷಾತ್ಕಾರಕ್ಕೆ ಒತ್ತಾಯ. ಇಕ್ಬಾಲರು ಪ್ರತಿಯೊಬ್ಬ ವ್ಯಕ್ತಿ ಆಧ್ಯಾತ್ಮಿಕ ಜಾಗೃತಿ ಹೊಂದಬೇಕೆಂದು ಬಯಸಿದ್ದರು. ಆಧ್ಯಾತ್ಮಿಕ ಜಾಗೃತಿಯಿಂದ ವ್ಯಕ್ತಿ ಸ್ವಯಂ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಸಾಧ್ಯವೆಂಬುದು ಅವರ ನಂಬಿಕೆಯಾಗಿತ್ತು. ವ್ಯಕ್ತಿಯೊಬ್ಬ ತನ್ನ ಸಾಮರ್ಥ್ಯವನ್ನು ಗುರುತಿಸಿಕೊಳ್ಳಲು ಮತ್ತು ಸಾಮೂಹಿಕ ಸವಾಲುಗಳಿಗೆ ಸ್ಪಂದಿಸಲು ಆತ್ಮ ಸಾಕ್ಷಾತ್ಕಾರ ಸಹಕಾರಿ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಹೀಗಾಗಿ ಆಧ್ಯಾತ್ಮಿಕ ಜಾಗೃತಿಯೊಡನೆ ಸ್ವಯಂ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಮೂಲಕ ವೈಯಕ್ತಿಕ ಮತ್ತು ಸಾಮೂಹಿಕ ವಿಮೋಚನೆ ಹೊಂದಲು ಸಾಧ್ಯವೆಂದು ಇಕ್ಬಾಲ್ ಬಲವಾಗಿ ತಮ್ಮ ಚಿಂತನೆಗಳನ್ನು ಪ್ರತಿಪಾದಿಸಿದರು. ಇನ್ನು ಎರಡನೇದಾಗಿ ಬರುವುದೇ ಇಸ್ಲಾಮಿಕ್ ಪುನರುಜ್ಜೀವನಕ್ಕೆ ಒಲವು. ಇಸ್ಲಾಂ ಮತವು ಚಲನಶೀಲತೆಯನ್ನು ಮೈಗೂಡಿಸಿಕೊಳ್ಳಬೇಕೆಂಬುದು ಇಕ್ಬಾಲರ ಪ್ರತಿಪಾದಿಸಿದರು. ಭಾರತೀಯ ಮುಸಲ್ಮಾನರು ತಮ್ಮ ಸಾಂಪ್ರದಾಯಿಕತೆಯನ್ನು ಕಳಚಿಕೊಂಡು ಬೌದ್ಧಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಪರಿವರ್ತನೆಗೊಳ್ಳಬೇಕೆಂಬುದು ಅವರ ನಿಲುವಾಗಿತ್ತು. ಸಮಕಾಲೀನ ರಾಜಕೀಯ ವಿದ್ಯಮಾನಗಳಿಗೆ ಇಸ್ಲಾಂ ಸ್ಪಂದಿಸಬೇಕಾದರೆ ಇಸ್ಲಾಮಿಕ್ ಪುನರುಜ್ಜೀವನ ಅನಿವಾರ್ಯ ಎಂಬುದಾಗಿ ಅವರು ಅಭಿಪ್ರಾಯಪಟ್ಟಿದ್ದರು. ಮುಸಲ್ಮಾನರು ತಮ್ಮೊಳಗಿನ ಪಂಗಡಗಳನ್ನು ಮರೆತು ಏಕತೆಯನ್ನು ಮೈಗೂಡಿಸಿಕೊಳ್ಳಬೇಕಾದದ್ದು ಇಸ್ಲಾಮಿಕ್ ಪುನರುಜ್ಜೀವನ ಅಗತ್ಯವೆಂಬುದು ಅವರ ಚಿಂತನೆಯ ತಿರುಳಾಗಿದೆ. ಮೂರನೇದಾಗಿ ಬರುವುದೇ ಭಾರತದಲ್ಲಿ ಮುಸ್ಲಿಂ ಭಾರತದ ಬೇಡಿಕೆಗೆ ಬೆಂಬಲ. ಇಕ್ಬಾಲರು ರಾಜಕೀಯವಾಗಿ ಸ್ವಾತಂತ್ರ್ಯವಾದ ಮತ್ತು ಸ್ವಯಂ ಆಳ್ವಿಕೆಯಲ್ಲಿ ಮುಸ್ಲಿಂ ರಾಷ್ಟ್ರದ ಕನಸು ಕಂಡಿದ್ದರು. ಹೀಗಾಗಿ ಬಹುಸಂಖ್ಯಾತ ಹಿಂದೂಗಳಿರುವ ಭಾರತದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಭಾರತದ ಬೇಡಿಕೆಯನ್ನು ಬಲವಾಗಿ ಬೆಂಬಲಿಸಿದರು. ಬ್ರಿಟಿಷ್ ಭಾರತದಲ್ಲಿ ಸ್ವಯಂ ಆಳ್ವಿಕೆಯುಳ್ಳ ಮುಸಲ್ಮಾನರ ನಾರ್ತ್ ವೆಸ್ಟರ್ಸ್ ಫ್ರಂಟೈಯರ್ ರಚನೆಗೆ ಇಕ್ಬಾಲರು ಒತ್ತಾಯಿಸಿದ್ದರು. ಪ್ರತ್ಯೇಕ ಮುಸ್ಲಿಂ ರಾಜ್ಯವನ್ನು ಹೊಂದುವುದು ಮುಸಲ್ಮಾನರ ಅಂತಿಮ ಗುರಿಯಾಗಬೇಕೆಂದು ಬಲವಾಗಿ ಪ್ರತಿಪಾದಿಸುವ ಮೂಲಕ ವಿಮೋಚನಾತ್ಮಕ ವಿಚಾರವನ್ನು ಪ್ರತಿಪಾದಿಸಿದರು. ವಾಯುವ್ಯ ಭಾರತದಲ್ಲಿ ಸಂಯೋಜಿತ ಮುಸ್ಲಿಂ ರಾಜ್ಯದ ರಚನೆಯು ಭಾರತದ ಬಾಹ್ಯ ಆಕ್ರಮಣ ತಡೆಯಲು ಸಹಕಾರಿ ಎಂಬುದಾಗಿ ಅಭಿಪ್ರಾಯಪಟ್ಟಿದ್ದ ಇಕ್ಬಾಲ್ ಭಾರತ ಮತ್ತು ಮುಸಲ್ಮಾನರ ಹಿತದೃಷ್ಟಿಯಿಂದ ಆ ಬೇಡಿಕೆ ಸಹಕಾರಿ ಎಂದು ನಿಲುವನ್ನು ಹೊಂದಿದ್ದರು. ಇಕ್ಬಾಲರ ಈ ವಿಮೋಚನಾತ್ಮಕ ಚಿಂತನೆಯು ಇಕ್ಬಾಲರನ್ನು ಪ್ರತ್ಯೇಕ ಪಾಕಿಸ್ತಾನದ ಜನಕರಲ್ಲಿ ಒಬ್ಬರೆಂದು ಪರಿಗಣಿಸುವಂತೆ ಮಾಡಿತು. ಇನ್ನು ನಾಲ್ಕನೇದಾಗಿ ಬರುವುದೇ ರಾಷ್ಟ್ರೀಯವಾದವು ಮುಸ್ಲಿಂ ಸಹೋದರತ್ವಕ್ಕೆ ವಿರುದ್ಧ. ಇಕ್ಬಾಲರ ದೃಷ್ಟಿಯಲ್ಲಿ ಜಾಗತಿಕವಾಗಿ ಹಂಚಿ ಹೋಗಿರುವ ಮುಸಲ್ಮಾನರನ್ನು ಬೆಸೆಯುವ ಶಕ್ತಿ ಇಸ್ಲಾಂ ಸಹೋದರತ್ವದಲ್ಲಿದೆ. ಹೀಗಾಗಿ ಚೀನಾ, ಅರೇಬಿಯಾ, ಭಾರತ ಸೇರಿದಂತೆ ಮುಸಲ್ಮಾನರು ನೆಲೆಸಿರುವ ಪ್ರದೇಶವೆಲ್ಲ ಮುಸ್ಲಿಂ ಜಗತ್ತು ಎಂದು ಭಾವಿಸಬೇಕೆಂಬುದು ಅವರ ನಿಲುವಾಗಿತ್ತು. ರಾಷ್ಟ್ರೀಯವಾದವು ವಿವಿಧ ದೇಶಗಳ ಮುಸಲ್ಮಾನರನ್ನು ಭೌಗೋಳಿಕ ಗಡಿಯ ರಾಜಕೀಯವಾಗಿ ಪ್ರತ್ಯೇಕಿಸುತ್ತದೆ ಎಂಬುದು ಇಕ್ಬಾಲರ ಅಭಿಪ್ರಾಯವಾಗಿತ್ತು. ಜೊತೆಗೆ ಮುಸ್ಲಿಂ ಸಹೋದರತ್ವಕ್ಕೆ ರಾಷ್ಟ್ರೀಯವಾದವು ಮಾರಣಾಂತಿಕ ವಿಷಯವೆಂದು ಇಕ್ಬಾಲರು ಪರಿಗಣಿಸಿದ್ದರು. ಹೀಗಾಗಿ ಪಾಶ್ಚಿಮಾತ್ಯ ಸಂಪರ್ಕದಿಂದ ಜನಾಂಗ ಮತ್ತು ಮತೀಯ ಆಧಾರದ ಮುಸ್ಲಿಂ ಸಹೋದರತ್ವವನ್ನು ಪ್ರತಿಪಾದಿಸುತ್ತಾ ಭೌಗೋಳಿಕ ನೆಲೆಗಟ್ಟಿನ ರಾಷ್ಟ್ರೀಯವಾದವನ್ನು ಇಕ್ಬಾಲರು ವಿರೋಧಿಸಿದ್ದರು. ಇನ್ನು ಐದನೇದಾಗಿ ಬರುವುದೇ ಬಂಡವಾಳಶಾಹಿತ್ವ ಮತ್ತು ಸಮಾಜವಾದಕ್ಕೆ ವಿರೋಧ. ಇಕ್ಬಾಲರು ದೇವರು ಭೂಮಿಯನ್ನು ತಾನು ಸೃಷ್ಟಿಸಿದ ಜೀವಿಗಳ ಅನುಕೂಲಕ್ಕಾಗಿ ನಿರ್ಮಿಸಿರುವೆನೆಂದು ನಂಬಿದ್ದರು. ಜೊತೆಗೆ ಭೂಮಿಯ ಮೇಲೆ ಏಕಸ್ವಾಮ್ಯ ಸಾಧಿಸುವುದನ್ನು ಅವರು ಖಂಡಿಸಿದ್ದರು. ಬಂಡವಾಳಶಾಹಿತ್ವವು ಖಾಸಗಿ ಆಸ್ತಿಯನ್ನು ಪ್ರೋತ್ಸಾಹಿಸುವ ಮೂಲಕ ಸಂಪತ್ತಿನ ಕೇಂದ್ರೀಕರಣಕ್ಕೆ ಆಸ್ಪದ ಕಲ್ಪಿಸುತ್ತಿದ್ದು, ಅದರಿಂದ ಮನುಕುಲ ಬಿಡುಗಡೆ ಹೊಂದಬೇಕೆಂದು ವಾದಿಸಿದ್ದರು. ಅಂತೆಯೇ ಸಂಪತ್ತಿನ ಸಾಮೂಹಿಕ ಬಡತನವನ್ನು ಪ್ರತಿಪಾದಿಸುವ ಸಮಾಜವಾದದ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಸಾಧ್ಯವೆಂಬುದನ್ನು ಇಕ್ಬಾಲ್ ಸಮ್ಮತಿಸಿದ್ದಾಗಿದ್ದರು. ಹೀಗಾಗಿ ಕಾರ್ಲ್ ಮಾರ್ಕ್ಸ್ ಸಮತಾವಾದವನ್ನು ವಿಮರ್ಶಿಸಿ ಸರ್ವ ಸಮಸ್ಯೆಗಳಿಗೆ ಕುರಾನ್ ಬೆಳಕಿನಲ್ಲಿ ಪರಿಹಾರ ಹೊಂದಬೇಕೆಂದು ಪ್ರತಿಪಾದಿಸಿದ್ದರು. ಒಟ್ಟಾರೆ ಮಾನವರಿಗೆ ವಿಮೋಚನೆ ಅಂದರೆ ಅವರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲು ಬಂಡವಾಳಶಾಹಿತ್ವ ಮತ್ತು ಸಮಾಜವಾದ ವಿಫಲಗೊಂಡಿರುವ ಕಾರಣ ಇಕ್ಬಾಲ್ ಅವುಗಳನ್ನು ವಿರೋಧಿಸಿದ್ದರು. ಒಟ್ಟಾರೆ ಮೊಹಮ್ಮದ್ ಇಕ್ಬಾಲರು ತಮ್ಮ ತತ್ವಶಾಸ್ತ್ರೀಯ ಹಾಗೂ ರಾಜಕೀಯ ಚಿಂತನೆಗಿಂತ ಕವಿಯಾಗಿ ಪಶ್ಚಿಮ ಏಷ್ಯಾದಾದ್ಯಂತ ಪ್ರಸಿದ್ಧರಾಗಿದ್ದರು. ಯುರೋಪ್ ಪ್ರವಾಸದ ಬಳಿಕ ಇಸ್ಲಾಂ ಮೌಲ್ಯಗಳನ್ನು ಪಾಶ್ಚಿಮಾತ್ಯ ಚಲನಶೀಲತೆಯೊಡನೆ ಸಮೀಕರಿಸಲು ಇಕ್ಬಾಲ್ ಆಸಕ್ತರಾಗಿದ್ದರು. ಇದರೊಡನೆ ತಮ್ಮ ಸಮುದಾಯದ ಮಹತ್ವಾಕಾಂಕ್ಷೆಗೆ ಸದಾ ಸ್ಪಂದಿಸುತ್ತಿದ್ದ ಇಕ್ಬಾಲರು ದೈವಿಕ ಸಾರ್ವಭೌಮತ್ವ ಆವರಿಸಿರುವ ಧರ್ಮಾಧಾರಿತ ರಾಜ್ಯವನ್ನು ಬೆಂಬಲಿಸಿದರು. ಮೇಲೆ ಪ್ರಸ್ತಾಪಿಸಿದ ಅವರ ಚಿಂತನೆಗಳು ಭಾರತದಲ್ಲಿ ಬಹುಸಂಖ್ಯಾತ ಹಿಂದೂಗಳಿಂದ ಅಲ್ಪಸಂಖ್ಯಾತ ಮುಸ್ಲಿಮರ ವಿಮೋಚನೆಗೆ ಪೂರಕವಾದ ಅಂಶಗಳನ್ನು ಪ್ರತಿನಿಧಿಸುತ್ತಿದ್ದು, ಸರ್ ಸೈಯದ್ ಅಹಮದ್ ಖಾನರ ಚಿಂತನೆಗಳು ಮುಂದುವರಿಕೆಗೆ ಸಹಕಾರಿಯಾದದ್ದು ಗಮನಾರ್ಹ ಎಂಬುದು. ಇಷ್ಟು ಮೊಹಮ್ಮದ್ ಇಕ್ಬಾಲ್ ಅವರಿಗೆ ಸಂಬಂಧಿಸಿದಂತಹ ರಾಷ್ಟ್ರೀಯ ವಿಮೋಚನಾ ಚಿಂತನೆಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಸ್ವಾರಸ್ಯಪೂರ್ಣವಾದಂಥ ಎಲ್ಲ ಅಧ್ಯಾಯಗಳನ್ನು ನಾವು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯಗಳನ್ನು ಡಿಸ್ಕಷನ್ ಮಾಡಿರ್ತೀನಿ. ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.